ವಿದ್ಯಾರ್ಥಿಗಳೇ, 8ನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಅಧ್ಯಾಯ 10 ಘಾತಾಂಕಗಳು ಮತ್ತು ಘಾತಸೂಚಿಗಳು ಅನ್ನೋ ಪಾಠದ ಅಭ್ಯಾಸ 10.1ರ ಪ್ರಶ್ನೆ 4ರಿಂದ 7ರವರೆಗಿನ ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ.
ನಾಲ್ಕನೇ ಲೆಕ್ಕ, ಇವುಗಳ ಬೆಲೆ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. 8ರ ಘಾತ -1 ಇಂಟು 5ರ ಘಾತ 3 ಡಿವೈಡೆಡ್ ಬೈ 2ರ ಘಾತ -4. ಇಲ್ಲಿ 2ರ ಘಾತ ಇರೋದ್ರಿಂದ 8 ಏನಿದೆ ಅದು ಸಹ 2ರ ಒಂದು ಮಗ್ಗಿಯಲ್ಲಿ ಬರೋದ್ರಿಂದ ನಾವು ಹೆಂಗೆ ಬರ್ಕೋಬೋದು ಅಂತಂದರೆ 2ರ ಘಾತ 3 ಅಂತ ಬರ್ಕೋಬೋದು. 8ನ್ನು 2ರ ಘಾತ 3 ಅದರ ಘಾತ ಮತ್ತು -1 ಅಂತ ಬರ್ಕೋಬೋದು ನಾವು. 5ರ ಘಾತ 3 ಡಿವೈಡೆಡ್ ಬೈ 2ರ ಘಾತ 4. ಈಗ 2ರ ಘಾತ ನೋಡಿ, ಇದು -1 ಇಂಟು 3ನ್ನು ಗುಣಿಸಿದ್ರೆ 3 1 3 -3 ಇಂಟು 5ರ ಘಾತ 3 ಡಿವೈಡೆಡ್ ಬೈ 2ರ ಘಾತ -4. ಇದು ಯಾಕೆ ಬರುತ್ತೆ ಅಂತಂದರೆ ನೋಡಿ, a to the power of m to the power of n is equal to a to the power of m n ಆಗುತ್ತೆ. ಸೊ ಹಾಗಾಗಿ ಈಗ 2ರ ಘಾತ -3 ಇದು ನೋಡಿ, ಇದು ಮೇಲ್ಗಡೆ ಹೋದರೆ ಮೈನಸ್ ಆಫ್ -4 ಇಂಟು 5ರ ಘಾತ 3. ಇದು ಹೇಗೆ ಬರುತ್ತೆ? A to the power of m divided by a to the power of n is equal to a to the power of m minus n ಆಗತ್ತೆ. ಸೊ ಹಾಗಾಗಿ 2ರ ಘಾತ ನೋಡಿ -3 ಮೈನಸ್ ಇಂಟು ಮೈನಸ್ ಪ್ಲಸ್ 4 ಇಂಟು 5ರ ಘಾತ 3. ಈಗ ನೋಡಿ 2ರ ಘಾತ 4ರಲ್ಲಿ 3 ಹೋದರೆ 1 ಇಂಟು 5ರ ಘಾತ 3. ಈಗ ಇದನ್ನು 2ರ ಘಾತ 1 ಅಂದರೆ ಎರಡನೇ, 5ರ ಘಾತ 3 ಅಂದರೆ 125 ಅಲ್ವಾ? ಈಗ 125 ಇಂಟು 2 125 ಎರಡಲೇ 250. ಇದರ ಉತ್ತರ 250 ಆಗತ್ತೆ. ಈಗ ಎರಡನೇ ಲೆಕ್ಕ, 5ರ ಘಾತ -1 ಇಂಟು 2ರ ಘಾತ -1 ಇಂಟು 6ರ ಘಾತ -1. ಇದು ತುಂಬ ಸಿಂಪಲ್. ಇದು ಏನು ಮಾಡೋಣ, 1 ಬೈ 5ರ ಘಾತ 1 ಇಂಟು 1 ಬೈ 2ರ ಘಾತ 1 ಇಂಟು 1 ಬೈ 6ರ ಘಾತ 1 ಅಂತ ನಾವು ಮಾಡ್ಕೊಳ್ಳೋಣ. ಕಾರಣ ಏನು ಅಂತಂದರೆ, ಕಾರಣ ತುಂಬ simple. A to the power of minus m ಅಂತ ಇದ್ದರೆ ಇದನ್ನು 1 by a to the power of m ಅಂತ ಮಾಡ್ಕೋಬೋದು. ಆಗ ಘಾತ ಸೂಚಿಯ ಚಿಹ್ನೆ ಅಂಶದಲ್ಲಿರೋದು ಛೇದಕ್ಕೆ ಬಂದರೆ ಛೇದದಲ್ಲಿರೋದು ಅಂಶಕ್ಕೆ ಹೋದರೆ ಚೇಂಜ್ ಆಗುತ್ತೆ. ಹಾಗಾಗಿ ಈಗ ಇವನ್ನೆಲ್ಲ ಸಿಂಪಲ್ಲು, ತುಂಬ ಗುಣಿಸ್ಕೊಂಡ್ಬಿಟ್ರೆ ಆಯ್ತಿದು. ನೋಡಿ, ಮೇಲ್ 1, 5 2 10, 10 6 60, 1 ಬೈ 60 ಇದರ ಉತ್ತರ ಆಗತ್ತೆ.
ಐದನೇ ಲೆಕ್ಕ 5m divided by ಐದನೇ ಲೆಕ್ಕ ಐದರ ಘಾತ ಎಮ್ ಡಿವೈಡೆಡ್ ಬೈ ಐದರ ಘಾತ ಮೈನಸ್ 3 is equal to ಐದರ ಘಾತ 5 ಆದಾಗ ಎಮ್ನ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಈಗ ನಾವೇನು ಮಾಡೋಣ, ಇದನ್ನು ಫಸ್ಟ್ ಬರ್ಕೊಳ್ಳೋಣ. ಐದರ ಘಾತ ಎಮ್ ಡಿವೈಡೆಡ್ ಬೈ ಐದರ ಘಾತ ಮೈನಸ್ 3 is equal to ಐದರ ಘಾತ 5 ಅಂತ. ಈಗ ನಮ್ಮ ನಿಯಮದ ಪ್ರಕಾರ ಏನಾಗುತ್ತೆ, this implies ಐದರ ಘಾತ ಎಮ್ ಮೈನಸ್ ಆಫ್ ಮೈನಸ್ 3 is equal to ಐದರ ಘಾತ 5. ಕಾರಣ ಏನು ಅಂತಂದರೆ a to the power of m divided by a to the power of n is equal to a to the power of m minus n ಆಗತ್ತೆ. ಈಗ ಐದರ ಘಾತ ಎಮ್ ಇಲ್ಲಿ ಮೈನಸ್ ಇಂಟು ಮೈನಸ್ ಪ್ಲಸ್, ಹೌದಾ, ಎಮ್ ಪ್ಲಸ್ 3, ಐದರ ಘಾತ ಎಮ್ ಪ್ಲಸ್ 3 is equal to ಐದರ ಘಾತ 5. ಈಗೇನು ಮಾಡೋಣ, ಎರಡೂ ಕಡೆಯ ಘಾತಸೂಚಿಗಳನ್ನು ಹೋಲಿಸಿದಾಗ ಅದು ಆಧಾರ ಸಂಖ್ಯೆ ಸೇಮ್ ಇದೆ, ಹಾಗಾಗಿ ಘಾತಸೂಚಿಗಳನ್ನು ನಾವೇನು ಮಾಡ್ಬೋದು, ಸಮ ಅಂತ ತೆಗೆದುಕೊಳ್ಬೋದು. ಈಗ ಎಮ್ ಬೆಲೆ ಬೇಕು. ಈಗ ಎಮ್ ಬೆಲೆ ಬೇಕಾಗಿರೋದ್ರಿಂದ 3ನ್ನು is equal ಟುನಿಂದ ಆ ಕಡೆ ಕಳ್ಸೋಣ. ಆಗ 5 3 ಆ ಕಡೆ ಬಂದರೆ ಮೈನಸ್ 3 ಆಯಿತು. ಆಗ ಎಮ್ is equal to 5ರಲ್ಲಿ 3 ಹೋದರೆ 2, ಹಾಗಾಗಿ ಎಮ್ನ ಬೆಲೆ 2. ಆರನೇ ಲೆಕ್ಕ, ಇವುಗಳ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಮೊದಲನೇದು 1/3 ಘಾತ ಮೈನಸ್ 1 ಮೈನಸ್ 1/4 ಘಾತ ಮೈನಸ್ 1 flower bracket to the power of minus 1 ಅಂತ ಕೊಟ್ಟಿದ್ದಾರೆ. ಈಗ ನಾವೇನು ಮಾಡೋಣ ಅಂತಂದರೆ, ಈಗ ಇದನ್ನು ಹೇಗೆ ಬರ್ಕೋಬೋದು ಅಂತಂದರೆ 3 ನೋಡಿ, ಇದನ್ನು 3/1 ಅಂತ ಬರ್ಕೊಂಡು ಇದೇನಾಗುತ್ತೆ, ಇದರ ಘಾತ ಮೈನಸ್ ಇದೆಯಲ್ಲ ಪ್ಲಸ್ ಆಗಿಬಿಡುತ್ತೆ, ಹೌದಾ, ಇಂಟರ್ಚೇಂಜ್ ಮಾಡಿದಾಗ. ಅದೇ ರೀತಿ ಮೈನಸ್ 4/1 ಅದರ ಘಾತ ಪ್ಲಸ್ 1 ಆಗಿಬಿಡುತ್ತೆ. ಇದು ಫ್ಲವರ್ ಬ್ರ್ಯಾಕೆಟ್ ಹಾಗೆ ಇದ್ದು ಮೈನಸ್ 1 ಇರುತ್ತೆ. ಕಾರಣ ಸೇಮ್ ನಿಯಮ, a to the power of minus m is equal to 1 by a to the power of m ಆಗುತ್ತೆ ಈ ನಿಯಮದ ಪ್ರಕಾರ. ಈಗ ಉಳಿತಕ್ಕಂಥದ್ದೇನು, 3 ಮೈನಸ್ 4, ಯಾಕಂದರೆ 3ರ ಘಾತ 1 ಅಂದರೆ 3ನೇ, 4ರ ಘಾತ 1 ಅಂದರೆ 4ನೇ, ಇನ್ನು ಒಂದು ಕೆಳಗೆ ಛೇದದಲ್ಲಿದ್ದರೆ ಅದೇನು ವ್ಯತ್ಯಾಸ ಆಗೋದಿಲ್ಲ. ಹಾಗಾಗಿ ಇದರ ಘಾತ ಮೈನಸ್ 1. ಈಗ 4ರಲ್ಲಿ 3 ಹೋದರೆ ಎಂಥ ಒಂದು, ಮೈನಸ್ 1, ಹೌದಾ, ಮೈನಸ್ 1, ಅದರ ಪವರು ಅದರ ಘಾತ ಸೂಚಿ ಮೈನಸ್ 1. ಸೊ ಹಂಗಾಗಿ ಈಗ ನೋಡಿ, ಈಗ ಅಂಶ ಅಥವಾ ಛೇದ ಇದನ್ನು ಕೆಳಗಿಳಿಸ್ಕೊಳ್ತೀನಿ ಅಂದರೆ ಮೇಲೆ ಒಂದೇ ಇದ್ದೇ ಇರುತ್ತೆ ಅಲ್ವಾ. ಸೊ ಹಾಗಾಗಿ ಈಗ ಇದ್ರ ಘಾತ ಪ್ಲಸ್ 1 ಆಗುತ್ತೆ ಅಂತ ತಿಳ್ಕೊಳ್ಳಿ. ಅಂದರೆ ಇದು ಏನು ಇಷ್ಟೇ ಆನ್ಸರ್, ಇದು ಮೈನಸ್ 1 ಅಂತ ಇಟ್ಟರೆ ಸಾಕಿದು, ಹೌದಾ. ಇಲ್ಲಿಂದನೇ ಡೈರೆಕ್ಟ್ ಇಡ್ಬೋದು ನಾವು ಮೈನಸ್ 1 ಅಂತ, ಇಷ್ಟೇ ಇದ್ರ ಉತ್ತರ ಆಗತ್ತೆ.
ಇನ್ನು ಎರಡನೇ ಲೆಕ್ಕ 5/8 ಅದರ ಘಾತ -7 into 8/5 whole to the power of -4 ಅಂತ ಇದೆ. ಈಗೇನು ಮಾಡೋಣ, ಇದನ್ನು ಸಪ್ರೇಟ್ ಬರ್ಕೊಳ್ಳೋಣ. ಐದರ ಘಾತ -7 ಡಿವೈಡೆಡ್ ಬೈ ಎಂಟರ ಘಾತ -7 ಇಂಟು ಎಂಟರ ಘಾತ -4 ಡಿವೈಡೆಡ್ ಬೈ ಐದರ ಘಾತ -4. ಇದಕ್ಕೆ ಕಾರಣ ಏನು, a to the power of ಅಂದರೆ ಎ ಇಂಟು, ಅಥವಾ ಇದನ್ನು ಹಿಂಗೂ ಬರ್ಕೋಬೋದು, a by b to the power of m is equal to a to the power of m divided by b to the power of m ಅಂತ. ಇನ್ನು ಈಗ ನೋಡಿ, ಈಗೇನಿದೆ, ಐದರ ಘಾತ -7 ಡಿವೈಡೆಡ್ ಬೈ ಐದರ ಘಾತ -4, ಇದನ್ನು ಒಂದು ಗುಂಪು ಮಾಡ್ತೀನಿ, ಹೌದಾ? ಇಂಟು ಎಂಟರ ಘಾತ ಮೈನಸ್, ಇದು ಇಲ್ಲಿರೋದು ಇಲ್ಲಿ ಬರ್ಕೊಳ್ತಾ ಇದ್ದೀನಿ ಅಷ್ಟೇ, ಎಂಟರ ಘಾತ -7 ಅಂತ. ಈಗೇನಾಗತ್ತೆ ನೋಡ್ರಿ, ಐದರ ಘಾತ -7 ಇದು ಮೇಲ್ಗಡೆ ಹೋಗುತ್ತೆ, ಅಂದರೆ ಡಿವೈಡೆಡ್ ಬೈ ಇರೋದ್ರಿಂದ ಮೈನಸ್ ಆಫ್ -4 ಇಂಟು ಎಂಟರ ಘಾತ -4 ಇಲ್ಲಿ ಮೈನಸ್ ಆಫ್ -7. ಕಾರಣ ಏನು ಅಂತಂದರೆ same a to the power of m divided by b to the power of n is equal to, ಅಂದರೆ ಎ ಸಾರಿ ಇದು a to the power of n is equal to a to the power of m minus n ಅಂತ ಬರುತ್ತೆ, ಹೌದಾ? ಅಂದರೆ ಎರಡೂ ಕಡೆ ಏನಾಗಿರಬೇಕು, ಆಧಾರ ಸಂಖ್ಯೆ ಸೇಮ್ ಇರಬೇಕು. ಹಾಗಾಗಿ ಈಗ ನೋಡಿ, 5 ಇಲ್ಲಿ -7 minus into minus plus 4 into 8 ಇಲ್ಲಿ -4 ಮೈನಸ್ ಇಂಟು ಮೈನಸ್ ಪ್ಲಸ್ 7. ಈಗ ಐದರ ಘಾತ ನೋಡಿರಿ, ಏಳರಲ್ಲಿ ನಾಲ್ಕು ಹೋದರೆ 3, ಎಂಥ 3, -3. ನೆಕ್ಸ್ಟ್ 8, ಏಳರಲ್ಲಿ ನಾಲ್ಕು ಹೋದರೆ 3, ಎಂಥ 3, ಪ್ಲಸ್ 3 ಬರುತ್ತೆ. ಈಗ ಇದನ್ನು ಹೇಗೆ ಬರಿಬೋದು, ಐದು ನೋಡಿರಿ, ಎಂಟರ ಘಾತ 3 ಡಿವೈಡೆಡ್ ಬೈ ಐದರ ಘಾತ ಪ್ಲಸ್ 3 ಆಗುತ್ತೆ, ಹೌದಾ? ಸೊ ಇದನ್ನು ಇನ್ನೂ ಸಿಂಪ್ಲಿಫೈ ಮಾಡಿದ್ರೆ ಎಂಟರ ಘಾತ 3 ಅಂತಂದರೆ 8 ಇಂಟು 8 ಇಂಟು 8, ಇನ್ನು ಐದರ ಘಾತ 3 ಅಂದರೆ 5 ಇಂಟು 5 ಇಂಟು 5, ಇದು ಎಂಟೆಂಟ್ಲೆ 64, ಹೌದಾ? ಇಂಟು 8 ಡಿವೈಡೆಡ್ ಬೈ ಐದು ಐದಲೇ 25, 25 ಐದಲೇ 125. ಇದನ್ನು ಇನ್ನೂ ಗುಣಿಸ್ಬಿಡ್ತೀನಿ ನಾನು. ಎಂಟು ನಾಲ್ಕಲೆ ಮೂವತ್ತೆರಡಕ್ಕೆ ಎರಡು, ದಸ್ಕ ಮೂರು, ಎಂಟಾರ್ಲೆ ನಲವತ್ತ ಎಂಟು, ನಲವತ್ತೆಂಟು ಮೂರು 51, ಅಂದರೆ 512 ಡಿವೈಡೆಡ್ ಬೈ 125 ಇದರ ಉತ್ತರ ಆಗತ್ತೆ. ಇನ್ನು ಏಳನೇ ಲೆಕ್ಕ, ಅದರಲ್ಲಿ ಒಂದನೇದು 25 ಇಂಟು ಟಿ ಘಾತ -4 ಡಿವೈಡೆಡ್ ಬೈ ಐದರ ಘಾತ -3 ಇಂಟು 10 ಇಂಟು ಟಿ ಘಾತ -8. ಇಲ್ಲಿ ಟಿ 0 ಆಗಿಲ್ಲ ಅಂತ ಕೊಟ್ಟಿದ್ದಾರೆ. ಈಗ 25 ಇದೆಯಲ್ಲ, ಅದು ಐದರ ಘಾತ 2 ಅಂತ ಬರ್ಕೊಳ್ತೀನಿ ನಾನು. ಇನ್ನು ಟಿ ಘಾತ -4, ಇಲ್ಲ ಐದರ ಘಾತ -3 ಇಂಟು 10ನ್ನು ನಾನು ಏನು ಮಾಡ್ತೀನಿ, ಎರಡು ಐದಲೇ ಅಂತ ಬರ್ಕೊಳ್ತೀನಿ, ಇಂಟು ಟಿ ಘಾತ -8. ಈಗ ನೋಡಿರಿ, ಐದರ ಘಾತ 2 ಕರೆಕ್ಟಾ, ಟಿ ಘಾತ -4 ಡಿವೈಡೆಡ್ ಬೈ, ಇಲ್ಲಿ ನೋಡಿರಿ ಐದರ ಘಾತ -3, ಇಲ್ಲಿ ಏನೂ ಇಲ್ಲ ಅಂದರೆ ಐದರ ಘಾತ 1 ಅಂತಿದೆ, ಹೌದಾ? ಐದರ ಘಾತ 1, ನಂತರ 2 ಇಂಟು ಟಿ ಘಾತ -8. ಇದು ಹೇಗೆ ಬಂತು ಅಂತಂದರೆ ಎ to the power of m into a to the power of n is equal to a to the power of m plus n ಅಂತ ಆ ನಿಯಮದ ಪ್ರಕಾರ. ಅಲ್ಲಿಗೆ 5ರ ಘಾತ 2 ಇಂಟು ಟಿ ಘಾತ ಮೈನಸ್ 4 ಡಿವೈಡೆಡ್ ಬೈ 5ರ ಘಾತ 3ರಲ್ಲಿ 1 ಹೋದರೆ 2, ಎಂಥ 2? ಮೈನಸ್ 2, ಇಲ್ಲಿ 2 ಇಂಟು ಟಿ ಘಾತ ಮೈನಸ್ 8. ಈಗ 5ರ ಘಾತ 2, ಇಲ್ಲಿ ನೋಡಿ ಈ ಕಡೆ ಮೈನಸ್ ಆಫ್ ಮೈನಸ್ 2 ಇಂಟು ಟಿ ಘಾತ ಮೈನಸ್ 4, ಈ ಕಡೆ ಮೇಲ್ಗಡೆ ಮೈನಸ್ ಆಫ್ ಮೈನಸ್ 8, ಕೆಳಗಡೆ 2 ಹಾಗೆ ಉಳಿದಿರುತ್ತೆ. ಇದಕ್ಕೆ ಕಾರಣ ಏನು ಅಂತಂದರೆ a to the power of m divided by a to the power of n is equal to a to the power of m minus n ಈ ನಿಯಮದ ಪ್ರಕಾರ. ಸೊ ಹಾಗಾದರೆ ಈಗ 5ರ ಘಾತ 2, ನೋಡಿ ಈ ಕಡೆ minus into minus plus 2 into T ಘಾತ ಮೈನಸ್ 4, ಇಲ್ಲಿ minus into minus plus 8 divided by 2. ಆಗ 5ರ ಘಾತ 4 ಇಂಟು ಟಿ ಘಾತ ನೋಡ್ರಿ 8ರಲ್ಲಿ 4 ಹೋದರೆ 4 ಡಿವೈಡೆಡ್ ಬೈ 2. ಇಲ್ಲಿ 5ರ ಘಾತ 4 ಅಂತಂದರೆ 5 ಇಂಟು 5 ಇಂಟು 5 ಇಂಟು 5 ಇಂಟು ಟಿ ಘಾತ 4 ಡಿವೈಡೆಡ್ ಬೈ 2. ಇಲ್ಲಿಗೆ 5 ಐದು 25, ಇಲ್ಲಿ ಮತ್ತೆ 25, ಅಲ್ಲಿಗೆ 25 ಇಂಟು 25 ಟಿ ಘಾತ 4 ಬೈ 2. ಅಲ್ಲಿಗೆ 25 25 625 ಟಿ ಘಾತ 4 ಡಿವೈಡೆಡ್ ಬೈ 2 ಇದರ ಉತ್ತರ ಆಗತ್ತೆ. ಇನ್ನು ಕೊನೆಯ ಲೆಕ್ಕ 3ರ ಘಾತ ಮೈನಸ್ 5 ಇಂಟು 10ರ ಘಾತ ಮೈನಸ್ 5 ಇಂಟು 125 ಡಿವೈಡೆಡ್ ಬೈ 5ರ ಘಾತ ಮೈನಸ್ 7 ಇಂಟು 6ರ ಘಾತ ಮೈನಸ್ 5. ಈಗ ಇದನ್ನು ಹೇಗೆ ಬರ್ಕೋಬೋದು ಅಂತಂದರೆ 3ರ ಘಾತ ಮೈನಸ್ 5 ಇಂಟು 10ರ ಘಾತ 5 ಅನ್ನೋದನ್ನು 2 ಐದ್ಲೆ ಅಂತ ಬರ್ಕೋಬೋದು. ಯಾಕೆ ಅಂದರೆ ನೋಡಿ ಇಲ್ಲಿ 5 ಇರೋದ್ರಿಂದ ನಾವು ಇದನ್ನು ಇದರ ಸುಲಭ ರೂಪಕ್ಕೆ ತಂದ್ಕೋಬೇಕು. ಹಾಗಾಗಿ 2 ಇಂಟು 5 5ರ ಘಾತ whole to the power of minus 5 ಅಂತ. ಇನ್ನು 125ನ್ನು ಹೇಗೆ ಬರ್ಕೋಬೋದು ಅಂದರೆ 5 ಕ್ಯೂಬ್ ಅಂತ ಬರ್ಕೋಬೋದು. ಇನ್ನು 5ರ ಘಾತ 7 ಇಲ್ಲಿರುತ್ತೆ, ಇಂಟು 6ರ ಘಾತ ಅಂದರೆ 6 ಅಂತಂದರೆ ಅದನ್ನು ಹೆಂಗೆ ಮಾಡ್ಬೋದು, 2 3 6 ಅದರ ಘಾತ ಮೈನಸ್ 5 ಅಂತ ಬರ್ಕೋಬೋದು. ಈಗ 3ರ ಘಾತ ನೋಡಿ 3ರ ಘಾತ ಮೈನಸ್ 5 ಇಂಟು 2ರ ಘಾತ ಮೈನಸ್ 5 ಇಂಟು 5ರ ಘಾತ ಮೈನಸ್ 5 ಇಂಟು 5ರ ಘಾತ 3 ಬೈ 5ರ ಘಾತ ಮೈನಸ್ 7 ಇಂಟು 3ರ ಘಾತ ಮೈನಸ್ 5 ಇಂಟು 2ರ ಘಾತ ಮೈನಸ್ 5. ಈ ನಿಯಮ ಘಾತಾಂಕದ ನಿಯಮ ನಿಮಗೆ ಗೊತ್ತಿದ್ದಾವೆ, ಮತ್ತೆ ಬರೆಯೋದು ಬೇಕಿಲ್ಲ ಅನಿಸುತ್ತೆ. ಈಗ ನೋಡಿ 3ರ ಘಾತ ಮೈನಸ್ 5 ಇಂಟು 2ರ ಘಾತ ಮೈನಸ್ 5 ಇಂಟು 5ರ ಘಾತ ನೋಡಿ ಇಲ್ಲಿ ಮೈನಸ್ 5 ಪ್ಲಸ್ 3 ಇದೆ, ಇಲ್ಲೇ ಮಾಡ್ತಾ ಹೋಗ್ಬಿಡೋಣ. ಈಗ ಕೆಳಗಡೆ 5ರ ಘಾತ ಮೈನಸ್ 7 ಇಂಟು 3ರ ಘಾತ ಮೈನಸ್ 5 ಇಂಟು 2ರ ಘಾತ ಮೈನಸ್ 5.
ಈಗ ನೋಡಿ, ಮೂರರ ಘಾತ ಮೈನಸ್ ಐದು ನಿಮಗೆ ನೀಟಾಗಿ ಗೊತ್ತಾಗಲಿ ಅಂತ ನಾನು ಸ್ವಲ್ಪ ಲೆಂತಿ ಸ್ಟೆಪ್ ಮಾಡ್ತಾಯಿದ್ದೀನಿ, ನೀವು ಡೈರೆಕ್ಟ್ ಮಾಡ್ಬೋದು. ಈಗ ಐದರ ಘಾತ ನೋಡಿ, ಐದರಲ್ಲಿ ಮೂರು ಹೋದರೆ ಎರಡು, ಎಂಥ ಎರಡು? ಮೈನಸ್ ಎರಡು. ಸೊ ಹಾಗಾಗಿ ಮತ್ತೆ ಐದರ ಘಾತ ಮೈನಸ್ ಏಳು ಇಂಟು ಮೂರರ ಘಾತ ಮೈನಸ್ ಐದು ಇಂಟು ಎರಡರ ಘಾತ ಮೈನಸ್ ಐದು. ಈಗ ನೋಡಿ, ಮೂರರ ಘಾತ ಮೈನಸ್ ಐದು, ಇಲ್ಲಿ ಮೂರರ ಘಾತ ಮೈನಸ್ ಐದು ಇದೆ, ಹಾಗಾಗಿ ಮೈನಸ್ ಆಫ್ ಮೈನಸ್ ಐದು ಇಂಟು ಎರಡರ ಘಾತ ಮೈನಸ್ ಐದು, ಇಲ್ಲೂ ಸಹ ಮೈನಸ್ ಇದೆ, ಸೊ ಮೈನಸ್ ಆಫ್ ಮೈನಸ್ ಐದು ಇಂಟು ನೋಡಿರಿ ಐದರ ಘಾತ ಮೈನಸ್ ಎರಡಿದೆ, ಸೊ ಇಲ್ಲಿ ಮೇಲ್ಗಡೆ ಮೈನಸ್ ಆಫ್ ಮೈನಸ್ ಏಳು. ಸೊ ಹಾಗಾಗಿ ಮೂರರ ಘಾತ ಮೈನಸ್ ಐದು ನೋಡಿ, ಮೈನಸ್ ಇಂಟು ಮೈನಸ್ ಪ್ಲಸ್ ಐದು ಇಂಟು ಎರಡರ ಘಾತ ಮೈನಸ್ ಐದು, ಅಲ್ಲಿಗೆ ಮೈನಸ್ ಇಂಟು ಮೈನಸ್ ಪ್ಲಸ್ ಐದು, ಇನ್ನು ಐದರ ಘಾತ ಮೈನಸ್ ಎರಡು, ಅಲ್ಲಿಗೆ ಮೈನಸ್ ಇಂಟು ಮೈನಸ್ ಪ್ಲಸ್ ಏಳು. ಸೊ ಅಲ್ಲಿಗೆ ಮೂರರ ಘಾತ ನೋಡಿ, ಐದರಲ್ಲಿ ಐದು ಹೋದರೆ ಸೊನ್ನೆ ಇಂಟು ಎರಡರ ಘಾತ ಐದರಲ್ಲಿ ಐದು ಹೋದರೆ ಸೊನ್ನೆ ಇಂಟು ಐದರಲ್ಲಿ ಅಂದರೆ ಏಳರಲ್ಲಿ ಎರಡು ಹೋದರೆ ಐದು, ಅಲ್ಲಿಗೆ ಮೂರರ ಘಾತ ಸೊನ್ನೆ ಅಂದರೆ ಒಂದು, ಎರಡರ ಘಾತ ಸೊನ್ನೆ ಅಂದರೆ ಒಂದು, ಐದರ ಘಾತ ಐದು ಅಂದರೆ ಇದನ್ನೇನು ಮಾಡೋಣ, ಐದು ಸರಿ ಹಾಕ್ಕೊಂಬಿಡೋಣ. ಇನ್ನು ನಮಗೆ ಗೊತ್ತಿದೆ ಐದೈದು ಇಪ್ಪತ್ತೈದು, ಐದೈದು ಇಪ್ಪತ್ತೈದು, ಅಲ್ಲಿಗೆ ಇಪ್ಪತ್ತೈದು ಇಪ್ಪತ್ತೈದಲೇ 625 ಕಳೆದ ಇದರಲ್ಲಿ ನಾವು ಲೆಕ್ಕದಲ್ಲಿ ಬಂದಿತ್ತು. ಈಗ 625 ಇಂಟು ಐದನ್ನು ಗುಣಿಸ್ಬಿಡೋಣ. ಐದೈದಲಿ ಇಪ್ಪತ್ತೈದಕ್ಕೆ ಐದು ದಶಕ ಎರಡು, ಐದೆರಡಲೆ ಹತ್ತು ಎರಡು ಹನ್ನೆರಡು ದಶಕ ಒಂದು, ಆರೈದಲೆ ಮೂವತ್ತು ಒಂದು ಮೂವತ್ತೊಂದು, ಅಲ್ಲಿಗೆ 3125 ಇದು ಉತ್ತರ ಆಗತ್ತೆ.